ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ಬಂಗಾರಿ, ಎಲ್ಲಿಗೆ ಹೊರಟಿದ್ಯಾ ನೀನು? Feeding bottle. Hi ಗುಂಡಿ, ಗುಂಡಿ ಇಲ್ಲಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾನು ಲಡ್ಡು ಎಲ್ಲ ಹೊರಟಿದ್ದೀವಿ. ಇದು ನಿತ್ಯ ನೋಡಿದರೆ ಪಕ್ಕಾ ಹುರ್ಕೊಳ್ತಾಳೆ ಅಂತ ಗೊತ್ತು. ನೋಡು, ಇನ್ನೂ ಊರಿಗೆ ಬಂದಿಲ್ಲ, ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗ ಬರ್ತಾಳೆ ಅಂತ ಕಾಯ್ತಾ ಇದ್ದೀನಿ. ಹಾಗೆ ನಾನು ಲಡ್ಡು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲ ಹೋಗಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ತೋರಿಸ್ತೀನಿ ಮುಂದೆ ಎಲ್ಲಿ ಹೋಗ್ತೀವಿ ಅಂತ. ನಾನು ಲಡ್ಡು ಇಬ್ಬರೇ ಹೋಗ್ತಾ ಇರೋದು. ಬಸ್ಸಿಗೆ ಹೋಗ್ತಾ ಇದ್ದೀವಿ. ಲಡ್ಡು ತಿಂಡಿ ಎಲ್ಲ ಆಯಿತು, ಪುಳಿಯೋಗರೆ ಮಾಡಿದ್ದೆ, ಅದ್ರ ರೆಸಿಪಿ ಶೇರ್ ಮಾಡ್ತೀನಿ ಯಾವ ರೀತಿಯಾಗಿ ಮಾಡಿದೆ ಅಂತ. ಕ್ವಿಕ್ಕಾಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಲಡ್ಡು ನಾನು ರೆಡಿಯಾಗಿ ಹೊರಟಿದ್ದೀವಿ. ಇವಾಗ ಪೂಜೆ ಮಾಡಿ ಹೊರಡೋದಷ್ಟೇ ಇರೋದು.
ಅಮ್ಮ ಬಡೆ, ಅಮ್ಮ ಬಳೆ ತೋರ್ಸು.
ಬಳೆ ಬೇಡ ಮಗನೇ, ಅದು ಹಂಗೆ.
ಇನ್ನು ಬಳೆ ತೋರ್ಸಂದೆ.
ಹಾಯ್ ಬಂಗಾರಿ, ಎಲ್ಲಿಗೆ ಹೊರಟಿದ್ಯಾ ನೀನು? ಹಾಂ,
ಬೆಂಗಳೂರು.
ಬೆಂಗಳೂರು. ಬೆಂಗಳೂರಿಗೆ ಹೋಗ್ತಾ ಇದೆಯಾ? ತಿಂಡಿ ಏನು ತಿಂದೆ? ಉಪ್ಪಿಟ್ಟು ತಿಂದ? ಅದು ಲಡ್ಡುಗಂತೂ ಎಲ್ಲಿಗಾದರೂ ರೆಡಿಯಾಗಿ ಹೋಗೋದಂದರೆ ಸಿಕ್ಕಾಪಟ್ಟೆ ಖುಷಿ. ಮಮ್ಮಿ ಯಾವಾಗ ಹೋಗೋದು, ಬಾ ಮಮ್ಮಿ ಹೋಗೋಣ ಹೋಗೋಣ ಅಂತ. ಲಡ್ಡು ಇಲ್ಲೋಡು, ಹೇರ್ ಕಟ್ ಮಾಡಿಸಿದ್ಮೇಲೆ ಫಸ್ಟು ಟೈಮ್ ಬಾಗ್ತಲೆ ತೆಗೆದು ಈ ರೀತಿ ಬಾಚಿರೋದು ಅಲ್ವಾ?
ಹ್ಮ್ ಹ್ಮ್
ಹಾಂ, ಬಳೆ ಬೇಡ ಬಿಡು, ಸಾಕು.
ಬಡ ಇಲ್ಲ ಅಂತ ಹೇಳಿ.
ಬೇಡ, ಹಂಗೆ ಇರು, ಹಂಗೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ.
ಇಲ್ಲ, ನೀನ್ ನೀನ್ ಬಡ ತಗೊಂಡಿದ್ದೆ, ಹಂಗೂ ಬಡ ತೋರಿಸ್ಬೇಕು.
ನನಗೆ ಬಳೆ ಬೇಕು, ನಿನಗೇನಕ್ಕೆ ಬೇಕು?
ಬಡಬೇಕು.
ಬಳೆ ಬೇಡ ಸಾಕು.
ಹ್ಮ್ ಬೇಕು.
ಕ್ವಿಕ್ಕಾಗಿ ಒಂದ್ಸಲ ಪುಳಿಯೋಗರೆ ರೆಸಿಪಿ ಶೇರ್ ಮಾಡ್ತೀನಿ. ಎಲ್ರಿಗೂ ಗೊತ್ತು, ತುಂಬ ಸಿಂಪಲ್ಲಾಗಿ ಮಾಡೋದು. ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಡಲೆ ಬೀಜ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ನನಗೆ ಪುಳಿಯೋಗರೆ ಅಂತಂದರೆ ಸ್ವಲ್ಪ ಗೊಜ್ಜು ಥರ ಇರಬೇಕು, ಅಂದರೆ ಹುಳಿ ಟೈಪ್ ಇರುತ್ತಲ್ಲ ಆ ರೀತಿ ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಆದರೆ ನನ್ನ ಹಸ್ಬೆಂಡ್ಗೆ ಆ ಥರ ಇದ್ದರೆ ಅದು ಹುಳಿ ಅನಿಸುತ್ತಂತೆ, ಹುಳಿಯನ್ನು ಪುಳಿಯೋಗರೆ ಅಂತ ಅನಿಸೋದಿಲ್ಲ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ಇವಾಗ ಅವ್ರ ಟೇಸ್ಟಿಗೆ ಇಷ್ಟ ಆಗೋ ಥರ ಮಾಡ್ತಾಯಿದ್ದೀನಿ, ಅವ್ರಿಗೆ ಇಷ್ಟ ಆಗೋ ಥರ ಮಾಡ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ಚೆನ್ನಾಗಾದಮೇಲೆ ಸ್ವಲ್ಪ ಹುಣಸೆಹಣ್ಣಿನ ರಸ, ಉಪ್ಪು, ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಕೊಬ್ಬರಿ, ಜೊತೆಗೆ.
ಪುಳಿಯೋಗರೆ ಪುಡಿಯನ್ನು ಹಾಕ್ಕೊಳ್ಳೋದು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ಅಂದರೆ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು, ಅವ್ರಿಗೆ ಜಾಸ್ತಿ ಹೆಚ್ಚಿಸ್ಬಾರ್ದು. ಇದೇ ಥರ ಮಾಡಿದರೆ ಅವ್ರಿಗೆ ಟೇಸ್ಟ್ ಇಷ್ಟ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಕ್ವಿಕ್ಕಾಗಿ ಆಗುತ್ತೆ. ನೋಡಿ ಈಗ ರೈಸ್ಗೆ ಇಟ್ಟಿದ್ದೆ ಒಂದು ಕಡೆ, ಅದು ಸ್ವಲ್ಪ ಅನ್ನ ಹಾಕಿ ಮಿಕ್ಸ್ ಮಾಡಿದಾಗ ಗೊಜ್ಜು ಸ್ವಲ್ಪ ಜಾಸ್ತಿ ಆಯಿತು. ಹಾಗಾಗಿ ಮತ್ತೊಂದು ಸ್ವಲ್ಪ ರೈಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಅನ್ನ ಸ್ವಲ್ಪ ಬಿಳಿ ಬಿಳಿ ಕಾಣಿಸ್ತಾ ಇದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅಲ್ಲಿಂದ ರೆಡಿಯಾಗಿ ಬಸ್ಗೆ ಹೋದ್ವಿ. ನಾನು ಅಂದ್ಕೊಂಡು ಹೋಗಿದ್ದೆ ಬೇರೆ, ಅಲ್ಲಿ ಆಗಿದ್ದೆ ಬೇರೆ. ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ರಾಯರ ಮಠಕ್ಕೆ ಹೋಗಿ ಬರ್ಬೇಕಂತ ಸಿಕ್ಕಾಪಟ್ಟೆ ಆಸೆಯಿಂದ ಹೋಗಿದ್ದೆ. ಆದರೆ ಕೆಲಸ ಬೇಗ ಮುಗಿಯುತ್ತೆ, ಹೋಗಿ ಬಂದ್ಬಿಡೋಣ ಅಂತ ನಾನು ಲಡ್ಡು ಮಾತಾಡ್ಕೊಂಡು ಹೋಗಿದ್ದು. ಆದರೆ ಅಲ್ಲಿ ತುಂಬಾ ಲೇಟ್ ಆಯಿತು ಆ ಕೆಲಸ ಮುಗಿಸೋ ಅಷ್ಟರಲ್ಲೇ. ಹಾಗೆ ಜರ್ನಿ ಕೂಡ ಸ್ವಲ್ಪ ದೂರ ಆಗುತ್ತೆ. ಇನ್ನು ಅಲ್ಲಿಂದ ಮಠಕ್ಕೆ ಹೋಗಿ ಅಲ್ಲಿ ಹೋದ ತಕ್ಷಣ ನಂಗೆ ಬರೋದಕ್ಕಾಗೋದಿಲ್ಲ, ಒಂದು ಹಾಫ್ ಆನ್ ಅವರ್ ಆದ್ರೂ ಕೂತಿರ್ಬೇಕು, ಇಲ್ಲಿಂದ ಅಲ್ಲಿ ತನಕ ಹೋಗಿರ್ತೀವಲ್ಲ. ಹಾಗಾಗಿ ಅದು ಟೈಮ್ ಆಗುತ್ತೆ ಅಂತ ಹೋಗಲಿಲ್ಲ. ಇನ್ನೊಂದು ಸಲ ಮುಂದಿನ ವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಸೇಲ್ ಹಾಕಿದ್ರು, ಹಾಗೆ ಬರಬೇಕಾದ್ರೆ ನೋಡೋಣ ಮಮ್ಮಿ ಅಂತ. ಹಾಗಾಗಿ ಹೋಗಿ ಒಂದು ಸಲ ಸೇಲೆಲ್ಲ ನೋಡ್ಕೊಂಡು ಬಂದ್ವಿ. ಇದಕ್ಕೆ ಫಸ್ಟ್ ಒಂದು ಸಲ ಹೋಗಿದ್ದೆ. ಆಚೆಯಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಕ್ವಾಲಿಟಿ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಓಕೆ ಓಕೆ ಅನ್ನೋ ಥರ ಇತ್ತು. ಪ್ರೈಸ್ ಕೂಡ ಅಷ್ಟೊಂದೇನು ಕಡಿಮೆ ಅನ್ನೋ ಥರ ಏನಿರಲಿಲ್ಲ. ದೂರದಿಂದ ನೋಡೋದಕ್ಕೆ ಕ್ವಾಲಿ ಚೆನ್ನಾಗಿ ಕಾಣಿಸುತ್ತೆ, ಕ್ವಾಲಿಟಿ ಇದೆ ಅಂತ ಅನಿಸುತ್ತೆ. ಆದರೆ ಹತ್ರದಿಂದ ನೋಡಿದರೆ ಓಕೆ ಓಕೆ ಪ್ರಾಡಕ್ಟ್ ಥರ ಇತ್ತು. ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ. ಒಂದೆರಡು ಡೋರ್ ಮ್ಯಾಟ್ಸ್ ಬೇಕಿತ್ತು, ಆ ಮ್ಯಾಟ್ ಚೆನ್ನಾಗಿತ್ತು, ಮ್ಯಾಟ್ಗಳು ತೊಗೊಂಡೆ. ಹಾಗೆ ಬಾಕ್ಸ್ಗಳೆಲ್ಲ ಇತ್ತು. ಸದ್ಯಕ್ಕಂತೂ ಬೇರೆ ಏನೂ ತಗೊಳ್ಳೋ ಪ್ಲ್ಯಾನ್ ಇಲ್ಲ. ಮ್ಯಾಟ್ ಎಲ್ಲ ಬೇಕಿತ್ತು, ಹಾಗಾಗಿ ಒಂದೆರಡು ಮ್ಯಾಟ್ ತೊಗೊಂಡೆ. ಲಡ್ಡು ಅದು ನೋಡಿ ಮಮ್ಮಿ ಬೇಕಾ ನಿಂಗೆ, ಇದು ನೋಡಿ ಮಮ್ಮಿ ಬೇಕಾ ಅಂತ ಮಗ್ಳನ್ನ ಕರ್ಕೊಂಡು ಶಾಪಿಂಗ್ ಹೋಗಬಾರ್ದು ಅಂತ ಹೇಳ್ತಾರೆ. ಆದರೆ ನನ್ನ ಮಗಳು ಡೆಡ್ ಅಪೋಸಿಟ್ ಅಂತಲೇ ಹೇಳ್ಬೋದು. ಲಡ್ಡು ಮಾತ್ರ ಅಲ್ಲ, ನಿತ್ಯನೂ ಕೂಡ ಹಾಗೆ. ಬೇಕಾದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ಅವ್ರು ಹೊರಗಡೆ ಹಾಗೇನೆ ಕರ್ಕೊಂಡೋಗಿ ಕರ್ಕೊಂಡು ಬರ್ಬೋದು. ನಂಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡಿ ಅವ್ರು ಕೇಳಿದ್ದೇ ಇಲ್ಲ. ನಾವು ಕೊಡಿಸಿದ್ರೆ ಇಷ್ಟಪಟ್ಟು ತೊಗೊಳ್ತಾರೆ, ಕೊಡಿಸಿಲ್ಲ ಅಂತಂದರೆ ಪರವಾಗಿಲ್ಲ ಬಿಡು ಮಮ್ಮಿ ಅಂತ. ಒಂದು ಐಸ್ ಕ್ರೀಮ್ ಕೊಡಿಸಿದ್ರೆ ಖುಷಿ ಅವರಿಗೆ, ಅಷ್ಟು ಇಷ್ಟ ಆಗುತ್ತೆ. ಹಾಗೆ ನಾನಿಲ್ಲಿ ಮುಳುಗಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಮುಳುಗಾಯಿನ ರುಬ್ಬಿಲ್ಲ, ಒಂದು ಟೊಮೊಟೊ ಕಾಯಿ, ಒಂದು ಮುಳುಗಾಯಿ, ಹಾಗೆ ಹಸಿರು ಮೆಣಸಿನ್ಕಾಯಿ ಎಷ್ಟು ಬೇಕಷ್ಟು ಬೇಯಿಸ್ಕೊಂಡಿದ್ದೆ. ಅದಕ್ಕೆ ಸ್ಮ್ಯಾಶ್ ಮಾಡಿಕೊಂಡು ನಂತರ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಮುಳುಗಾಯಿ ಗೊಜ್ಜು ರೆಡಿ ಆಗುತ್ತೆ. ಚಪಾತಿ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಜೋಳದ ರೊಟ್ಟಿ ಮಾಡಿದ್ದೀನಿ.
ಆಯ್ ಗುಂಡಿ ಗುಂಡಿ ಇಲ್ಲಿ ಏನು ಗುರಾಯಿಸ್ತಾ ಇದೆಯಾ? ಇದು ಎಷ್ಟು ಸೈಲೆಂಟು ಗೊತ್ತಾ? ಅದಕ್ಕೆ ಇಡ್ಲು ಮೇಲೆ ಅಷ್ಟೊಂದು ಏನು ಲವ್ ಅಂತಲೇ ಗೊತ್ತಿಲ್ಲ. ಎಲ್ಲೇ ಬಿಟ್ರೂ ಎಳ್ಕೊಂಬಂದು ಎಳ್ಕೊಂಬಂದು ಕೂತ್ಕೊಳ್ಳುತ್ತೆ. ಇವತ್ತು ನಾನು ಎದ್ದ ತಕ್ಷಣ ನಂಗೊಂದು ಗಿಫ್ಟ್ ಕೊಟ್ಟಿದೆ, ಏನು ಅಂತ ಮುಂದೆ ಹೇಳ್ತೀನಿ. ಇದು ಬಂದು ನಮ್ಮನೆಗೆ ಗುಂಡಿ ಅಂತಲೇ ಹೆಸರಿಟ್ಟಿರೋದು. ಫಸ್ಟು ನಮ್ಮದು ಗುಂಡಿ ಸತ್ತೋಯ್ತಲ್ಲ, ಹಾಗಾಗಿ ಅದರ ಹೆಸ್ರನ್ನೇ ಇದಕ್ಕಿಟ್ಟಿರೋದು ಗುಂಡಿ ಅಂತ. ಇದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಹುಡುಗ ಹುಡುಗ ಆದ್ರೂ ಪರವಾಗಿಲ್ಲ, ಗುಂಡಿ ಅಂತಲೇ ಕರೆಯೋದು ನಮ್ಮನೆಗೆ.
ನೋಡಿ ಫ್ರೆಂಡ್ಸ್, ಸೈಲೆಂಟು ಅಂತ ಹೇಳಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ತಿಂಡಿ ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಆಯಿತು. ಇವಾಗ ತಾನೇ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಸುಮ್ಮ ಸುಮ್ಮನೆ ಏನಾದ್ರು ಮಾಡ್ಕೊಳ್ಳೋದು ಅಂತ ಅಂದರೆ ಇದೇ ಇರ್ಬೋದು. ಎರಡು ಇಂಜೆಕ್ಷನ್ ಹಾಕಿದ್ರು, ಈ ಕೈಗೆ ಈ ಕೈಗೆ ಟಿ ಟಿ ಇಂಜೆಕ್ಷನ್ ಹಾಕಿದ್ರು. ಇವಾಗ ತಾನೇ ಹೋಗಿ ಬಂದ್ವಿ. ಏನಾಯ್ತಂದರೆ ನಾಯಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡುತ್ತೆ ಗುಂಡಿ. ಅದು ಆಚೆಗೆ ಹೋದರೆ ಕಸ ಹೊಡೆಯೋದಕ್ಕೇ ಬಿಡೋದಿಲ್ಲ, ಲಹರಿ ಹತ್ರನೂ ಹೋಗೋದಿಲ್ಲ, ನನ್ನ ಹಸ್ಬೆಂಡ್ ಆಗಲಿ ನಿತ್ಯನ ಹತ್ರ ಆಗಲಿ ಅಷ್ಟು ಆಟನೇ ಆಡೋದಿಲ್ಲ. ಅದು ಏನೋ ಗೊತ್ತಿಲ್ಲ, ನನ್ನ ಮೇಲೆ ಅದಕ್ಕೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇದೆ. ಅದು ಹೇಗೆ ಊಟ ಹಾಕ್ತೀನಿ ಅಂತನೋ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತನೋ ಗೊತ್ತಿಲ್ಲ. ನಾನು ಹೋದರೆ ಎರಡು ಕಾಲನ್ನು ಬಂದು ಲಾಕ್ ಮಾಡ್ಕೊಳ್ಬಿಡುತ್ತೆ. ಅದೇನು ಮಾಡಿದ್ರು ಬಿಡೋದೇ ಇಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇರುತ್ತೆ. ಇವತ್ತು ಬೆಳಗ್ಗೆ ಕಸ ಗುಡಿಸ್ತಾ ಇದ್ದೆ, ಆವಾಗ ಅದು ಬಂದು ಲಾಕ್ ಮಾಡ್ಕೊಳ್ತಾ ಇತ್ತು. ಬಿಡಿಸಿ ಬಿಡಿಸಿ ನಾನು ಕಸ ಗುಡಿಸ್ತಾ ಇದ್ದೆ. ಇಡ್ಲಿಡ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇತ್ತು. ಅದಕ್ಕೆ ಅದ್ರ ಪೊರ್ಕೆ ಮೇಲೂ ಸಿಕ್ಕಾಪಟ್ಟೆ ಇಷ್ಟ ಅದಕ್ಕೆ ಆಟ ಆಡೋದು. ಅದು ಬಂದು ಅದೇನು ಕಡಿಬೇಕು ಅಂತ ಕಡಿಲಿಲ್ಲ, ಮಿಸ್ಸಾಗಿ ಖಾಲಿ ಅದ್ರದ್ದು ಅಲ್ಲಿ ನೋಡ್ಕೊಳ್ತು. ಒಂದು ಡ್ರಾಪ್ಗಿಂತನೂ ಕಡಿಮೆ ರಕ್ತ ಬಂತು, ಜಾಸ್ತಿ ಏನು ಬರಲಿಲ್ಲ, ಅಂದರೆ ಸ್ವಲ್ಪ ಬ್ಲಡ್ ಬಂತು. ಹಾಗಾಗಿ ಬೆಳಗ್ಗೆಯಿಂದನೂ ಭಯ ಆಗ್ತಾಯಿತ್ತು. ಹೋಗಿ ಒಂದ್ಸಲ ತೋರಿಸ್ಕೊಂಬರೋಣ ಅಂತ ಹೋದೆ. ಸಾಕಿದ ನಾಯಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅಥವಾ ಅದು ಸ್ವಲ್ಪ ಪರ್ಚಿದ್ರೂ ಅಷ್ಟೇ ರಕ್ತ ಬರಲೇಬೇಕಂತ ಏನಿಲ್ಲ, ಪರ್ಚಿದ್ರೂ ಅದು ಡೇಂಜರ್ ಅಂತಲೇ ಹೇಳ್ತಾರೆ. ಹಾಗಾಗಿ ವ್ಯಾಕ್ಸಿನೇಷನ್ ಇರುತ್ತೆ, ಅದಕ್ಕೆ ಇಂಜೆಕ್ಷನ್ ಮಾಡಿಸ್ಕೊಳ್ಳೇಬೇಕು. ಅದು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇಲ್ಲ ನಾನು ಅದಕ್ಕೆ ಎರಡು ಅದೇ ಬಿಟ್ಟಿದ್ರೂ ಓಡೋಗಿರ್ತಿತ್ತು. ಸಣ್ಣ ಮರಿ ಯಾಕೆ ಅದಕ್ಕೆ ಸುಮ್ಮನೆ ನೋವು ಮಾಡೋದು ಅಂತ ಫಸ್ಟಿಂದ ನಾವು ಸುಮ್ಮನೆ ಇದ್ದೆ. ಅದು ಚೆನ್ನಾಗಿ ಅಭ್ಯಾಸ ಆಗ್ಬಿಡ್ತು, ಬಂದು ಕಾಲು ಲಾಕ್ ಮಾಡ್ಕೊಳ್ತು. ಅದು ಒಂದಲ್ಲಿ ನೊಟ್ಕೊಳ್ತು, ಅಂದರೆ ಸೂಜಿಲಿ ಚುಚ್ಚುತ್ತಲ್ಲ ಅಷ್ಟೇ ಅಷ್ಟು ಗಾ ಆಗಿರೋದು, ಒಂಚೂರು ಗಾಯ ಥರ ಆಗಿದೆ. ಅಂದರೆ ಫುಲ್ಲು ದಿಟ್ಟಿಸ್ ನೋಡಿದ್ರೆ ಮಾತ್ರ ಅದು ಗೊತ್ತಾಗೋದು, ಇಲ್ಲ ಅಂತಂದರೆ ಗೊತ್ತೇ ಆಗೋದಿಲ್ಲ. ಅಷ್ಟು ಚಿಕ್ಕ ಗಾಯ. ಹೋಗಿ ತೋರಿಸಿದ್ರೆ ಅವ್ರು ಹೇಳಿದರು ಅದು ಪರ್ಚ್ಲಿ ಅಥವಾ ಕಚ್ಚಲಿ ನಾಯಿ ಅಂದ್ಮೇಲೆ ಡೇಂಜರೇ ಅದು, ಹಾಗಾಗಿ ಐದು ದಿನ ಇಂಜೆಕ್ಷನ್ ಹಾಕಿಸ್ಕೊಳ್ಳೇಬೇಕು ಅಂತ ಹೇಳಿದ್ದಾರೆ. ಸುಮ್ಮನೆ ತಮಾಷೆಗೆ ಹೋಗಿ ಐದೈದು ದಿನ ಇಂಜೆಕ್ಷನ್ ತಗೊಳ್ಳೋ ಥರ ಆಯಿತು. ನೀವು ಮನೇಲೆ ಸಾಕಿರುವಂತಹ ನಾಯಿಗಳಾದ್ರೂ ಅಷ್ಟೇ, ಬೇರೆ ನಾಯಿಗಳಾದ್ರೂ ಅಷ್ಟೇ, ಮಕ್ಕಳಿಂದ ಸ್ವಲ್ಪ ದೂರ ಇಡಿ. ನಾನು ಲಡ್ಡುನ ಹತ್ರ ಹೋಗೋದಕ್ಕೇ ಬಿಡೋದಿಲ್ಲ. ಅಕಸ್ಮಾತ್ ಇವಾಗ ನಿತ್ಯಾಗಂದರೆ ಗೊತ್ತಾಗುತ್ತೆ, ಏನಾದ್ರೂ ಕಚ್ಚಿದ್ರೆ ಅಥವಾ ಪರ್ಚಿದ್ರೆ ಬಂದು ಹೇಳ್ತಾಳೆ, ಇವಳು ಭಯಕ್ಕೆ ಅಕಸ್ಮಾತ್ ಹೇಳಲಿಲ್ಲ ಅಂತಂದರೆ ಏನು ಮಾಡೋದು ಅಂತ. ಲಡ್ಡುನ ಹತ್ರ ನಾಯಿ ಹೋಗೋದಕ್ಕೇ ಬಿಡೋದಿಲ್ಲ. ಇವಾಗ ನನಗಾಯಿತು ಸ್ವಲ್ಪ, ನನಗೆ ಗೊತ್ತು ಅಂದರೆ ನಾವು ದೊಡ್ಡವರು ಹೇಗಿದ್ರು ಹೇಳ್ತೀವಿ ಈ ರೀತಿ ಆಗ ಆಯಿತು ಅಂತ. ಮಕ್ಕಳು ಅದನ್ನು ನಾಯಿ ಪರ್ಚುತ್ತೋ ಅಥವಾ ಯಾವರೇ ಬಿದ್ದು ಏಟ್ ಮಾಡ್ಕೊಂಡ್ರೋ ಹಾಗಾಗಿ ಹೇಳೋದೇ ಇಲ್ಲ. ನಾಯಿಗಳನ್ನು ಮಕ್ಕಳಿಂದ ಸ್ವಲ್ಪ ದೂರ ಇಡಿ. ಹಾಗಾಗಿ ನಾನಿವಾಗ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದೆ. ಇನ್ನೂ ನಾಲ್ಕು ದಿನ ಇಂಜೆಕ್ಷನ್ ಹಾಕಿಸ್ಕೊಳ್ಬೇಕು ಹೇಳಿದ್ದಾರೆ. ಡೇಟ್ ಎಲ್ಲ ಬರ್ಕೊಟ್ಟಿದ್ದಾರೆ, ಅದೇ ಡೇಟಿಗೆ ಬಂದು ಇಂಜೆಕ್ಷನ್ ಹಾಕಿಸ್ಕೊಳ್ಬೇಕು ಅಂತ. ಸುಮ್ಮನೆ ತಮಾಷೆಗೆ ಹೋಗಿ ಅದು ಆಟ ಆಡುತ್ತೆ ಅಂತ ಬಿಟ್ಕೊಂಡು ಬಿಟ್ಟು ಆ ರೀತಿಯಾಗಿ ಆಯಿತು. ಯಾರೇ ಆದ್ರೂ ಅಷ್ಟೇ, ಅದು ಚಿಕ್ಕ ಗಾಯ ಆಗಿರ್ಬೋದು, ದೊಡ್ಡದಾಗೇನೆ ಕಚ್ಚಿರ್ಬೋದು, ಅಥವಾ ಅದು ಬರೀ ಪರ್ಚಿದೆ ಅದರಿಂದ ಏನೂ ಆಗಲ್ಲ ಅಂತ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಬೇಡಿ. ಇದು ಹೇಳ್ತಾರೋ ಉದ್ದೇಶ ಇಷ್ಟೇ. ಎಲ್ಲರ ಮನೆಯಲ್ಲೂ ಇತ್ತೀಚೆಗಂತೂ ನಾಯಿಗಳನ್ನು ಸಾಕೇ ಸಾಕಿರ್ತಾರೆ. ಅದು ಹಳ್ಳಿಗಳೇ ಹಳ್ಳಿಗಳಲ್ಲಾದ್ರೂ ಅಷ್ಟೇ, ಸಿಟಿಗಳಲ್ಲಾದ್ರೂ ಅಷ್ಟೇ, ಎಲ್ರಿಗೂ ಗೊತ್ತಿರುತ್ತೆ ನಾಯಿ ಕಡಿದ್ರೆ ಇಂಜೆಕ್ಷನ್ ಮಾಡಿಸ್ಕೊಳ್ಬೇಕು ಅಂತ ಎಲ್ರಿಗೂ ಗೊತ್ತಿರುತ್ತೆ, ಯಾರು ಕೂಡ ಮಿಸ್ ಮಾಡೋದಿಲ್ಲ.
ಆದರೆ ಯಾರಾದ್ರೂ ಸ್ವಲ್ಪ ಕಚ್ಚಿದೆ ಏನೂ ಆಗೋದಿಲ್ಲ ಅಥವಾ ಸ್ವಲ್ಪ ಪರ್ಚಿದೆ ಏನೂ ಆಗೋದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಒಂದ್ಸಲ ಡಾಕ್ಟರ್ ಹತ್ರ ಕೇಳ್ಕೊಂಡು ಬನ್ನಿ, ಅವ್ರೇನೂ ಸಮಸ್ಯೆ ಇಲ್ಲ ಅಂತಂದರೆ ಪರವಾಗಿಲ್ಲ. ನನಗೂ ನೋಡಿ ಜಾಸ್ತಿ ಗಾಯ ಏನೂ ಆಗಿಲ್ಲ, ಆದ್ರೂ ಕೂಡ ಅದು ಕಚ್ಚಲಿ ಅಥವಾ ಪರ್ಚಲಿ ಅದ್ರದ್ದು ವ್ಯಾಕ್ಸಿನೇಷನ್ ಹಾಕಿಸ್ಲೇಬೇಕು ಅಂತ ಹೇಳಿದ್ದಾರೆ. ಇವಾಗ ಒಂದು ದಿನ ಎರಡು ಇಂಜೆಕ್ಷನ್ ಕೊಟ್ಟು ಕಳಿಸಿದ್ದಾರೆ, ಇನ್ನೊಂದು ನಾಲ್ಕು ದಿನ ಇಂಜೆಕ್ಷನನ್ನು ಮಾಡಿಸ್ಕೊಳ್ಳೇಬೇಕು. ಯಾರಾದ್ರೂ ಆ ಥರ ಪರ್ಚಿದ್ರೆ ಏನೂ ಆಗೋದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಳ್ಳಿ ಅಂತ ಕೇಳಿ ನಾನು ಕೇಳ್ಕೊಳ್ತೀನಿ. ಲಡ್ಡು ಅಲ್ಲೇ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾಳೆ. ಅವಳು ನಮ್ಮ ಜೊತೆ ಹಾಸ್ಪಿಟಲ್ಗೆ ಬಂದಿಲ್ಲೋ, ಹೋಗಿ ಬಂದು ಈಗ ಟಿ ವಿ ನೋಡ್ತಾ ಇದ್ದಾಳೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಅವಳನ್ನ ಮಲಗಿಸಿ ನೆಕ್ಸ್ಟು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಲಡ್ಡು ಚೆನ್ನಾಗಿ ಆಟ ಆಡ್ತಾ ಆಟ ಆಡ್ತಾ ನಿದ್ದೆ ಬಂತು. ಹಾಗಾಗಿ ಅವಳಿಗೆ ಊಟ ಮಾಡಿಸಿ ಮಲಗಿಸ್ದೆ. ಇದು ಮನೆ ಹಿಂದೆ ಕಸ ಗುಡಿಸ್ತಾನೆ ಇರ್ತೀನಿ, ಮರಗಳಿರ್ತಾವಲ್ಲ, ಹಾಗಾಗಿ ಎಲೆಗಳು ಉದುರುತ್ತಾನೆ ಇರ್ತವೆ. ಅದು ಕಸ ಗುಡಿಸ್ತಾ ಇದ್ದೆ, ಅದನ್ನು ಬೆಂಕಿ ಕಚ್ಚಬೇಕು ಅನ್ನೋ ಅಷ್ಟರಲ್ಲಿ ಸೋನೆ ಬಂದಿರೋದು. ನೆಂದ ತಕ್ಷಣ ಅದು ಉರಿತಾ ಇರಲಿಲ್ಲ. ಹಾಗಾಗಿ ಒಂದು ವಾರದ ಮೇಲಾಯಿತು ಕಸ ಎಲ್ಲ ಹಾಗೆ ಉಳ್ಕೊಂಡಿತ್ತು. ಇವತ್ತು ಕೂಡ ಮೋಡ ಆಗಿತ್ತು, ಮಳೆ ಬರೋ ಥರ ಇತ್ತು. ಹಾಗಾಗಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಬಟ್ಟೆ ತೊಳೆಯ ತೊಳೆದಾಗೋ ಅಷ್ಟರಲ್ಲಿ ಹಿಂದೆ ಈ ಕೆಲಸ ಮುಗಿಸೋಣ ಅಂತ ಮನೆಯಿಂದ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಬೆಂಕಿ ಹಾಕ್ತಾ ಇವಾಗ ಮನೆ ಹಿಂದೆ ಕ್ಲೀನಾಗಿ ಕಾಣಿಸ್ತಾ ಇದೆ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಲಡ್ಡು ಇನ್ನೂ ಮಲಗಿದ್ಲು. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಅವಳು ಮಲಗಿದಾಗ ಅವಳು ನೋಡೋದಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ತುಳಸಿ ಎಲ್ಲ ಕಿತ್ಕೊಂಡು ಬಂದಾಗಿತ್ತು. ಹಾಗಾಗಿ ಇವಾಗ ಹಾರ ಕಟ್ತಾ ಇದ್ದೀನಿ. ನಾಳೆ ಗುರುವಾರ, ನಾನಿಲ್ಲಿ ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬುಧವಾರ ಸಂಜೆ ಈಗ ಹೂ ಕಟ್ತಾ ಇದ್ದೀನಿ. ದೇವ್ರ ಮನೆ ಎಲ್ಲ ಇವತ್ತೇ ತೊಳೆದು ಬಟ್ಟೆ ತೊಳೆದಾಕಿ ಎಷ್ಟು ಕ್ಲೀನಿಂಗ್ ಕೆಲಸ ಆಗುತ್ತೆ ಅಷ್ಟು ಕೆಲಸನ ಇವತ್ತು ಮುಗಿಸ್ಕೊಳ್ತೀನಿ. ನಾಳೆಗೆ ಫೋಟೋ ಒರೆಸ್ಕೊಳೋದು, ಜೊತೆಗೆ ಮನೆ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋದು, ಇಷ್ಟು ಕೆಲಸನ ಬಿಟ್ಟಿರ್ತೀನಿ. ಆದಷ್ಟು ಕ್ಲೀನಿಂಗ್ ಏನೇ ಇದ್ರೂ ಕೂಡ ಬುಧವಾರ ನೈಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ರತಿ ವಾರನೂ ಮಾಡ್ತೀನಿ ಅದೇ ರೀತಿ ಅಂತ ಹೇಳೋದಕ್ಕಾಗೋದಿಲ್ಲ. ಬುಧವಾರ ಕೆಲವೊಂದು ಸಲ ಕೆಲಸ ಜಾಸ್ತಿ ಇದ್ದಾಗ ಆಗೋದಿಲ್ಲ. ಅಂಥ ಟೈಮಲ್ಲಿ ಗುರುವಾರನೇ ಎಲ್ಲ ಕೆಲಸನೂ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಅಂಥ ಟೈಮಲ್ಲಿ ಪೂಜೆ ಮಾಡೋದು ಲೇಟ್ ಆಗುತ್ತೆ. ಬುಧವಾರ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಗುರುವಾರ ಬೇಗ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಆದಷ್ಟು ಕೆಲಸ ಮುಗಿಸ್ಕೊಳ್ತೀನಿ. ಲಡ್ಡು ಆಗಲೇ ಹೇಳ್ತಾ ಇದ್ಲು, ಅದು ಅಲ್ಲಿಗೇನೆ ಕಟ್ಟಾಗಿ ಬೇರೆದೇನೋ ಬೇರೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಂತು. ಅವಳಿಗೆ ಯಾಕೆ ಅಳ್ತಾ ಇದ್ಲು ಅಂತಂದರೆ, ನನ್ನನ್ನು ಮಾತ್ರ ಮುದ್ದು ಮಾಡು ನೀನು, ನನ್ನನ್ನು ಮಾತ್ರ ನೋಡು, ನನ್ನನ್ನು ಮಾತ್ರ ವಿಡಿಯೋ ಮಾಡು, ಆ ನಾಯಿ ಮಾಡಬೇಡ ಅಂತ. ಅಂದರೆ ಅವಳಿಗೆ ಸಿಕ್ಕಾಪಟ್ಟೆ ಜಲಸಿ ಅವಳಿಗೆ. ಅಂದರೆ ನಾಯಿ ಫೋಟೋ ತೆಗಿತಾ ಇದ್ದಾರೆ, ನಾಯಿ ಅಮ್ಮ ಮುದ್ದು ಮಾಡ್ತಾ ಇದೆ, ನನ್ನನ್ನು ಕೇರ್ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ಏನೋ ಗೊತ್ತಿಲ್ಲ. ಯಾವಾಗಲೂ ಅಷ್ಟೇ, ನಾಯಿ ಹತ್ರ ಮಾತಾಡ್ಸೋಕೆ ಹೋದರೆ ಮಮ್ಮಿ ನೀನು ನನ್ನೇ ಮಾತಾಡ್ಸು ಮಮ್ಮಿ, ನಾಯಿ ಜಾಸ್ತಿ ಮಾತಾಡಿಸ್ತೀಯ ನೀನು ಅಂತ. ಚಿಕ್ಕ ಮಕ್ಕಳಲ್ವಾ, ಹಾಗಾಗಿ ಹಂಗೆ ಅನ್ನಿಸ್ತು ಅಂತ ಅನಿಸುತ್ತೆ. ನಮ್ಮ ಗಿಡದಲ್ಲೇ ತುಳಸಿ ಬಿಟ್ಟಿರೋದು, ಇನ್ನೂ ಸ್ವಲ್ಪ ಇದೆ. ಇದೇನಾದ್ರು ಹಾರ ಜಾಸ್ತಿ ಆಗಿಲ್ಲ ಅಂತ ಅಂದರೆ ಇನ್ನೂ ಸ್ವಲ್ಪ ಕಿತ್ಕೊಂಡು ಬಂದು ಹಾರ ಕಟ್ಟಬೇಕು. ನಾನು ಏಕಾದಶಿ ದಿನ ಮತ್ತು ಗುರುವಾರ ದಿನ ಮಾತ್ರ ನಾನು ಹೂವಿನ ಹಾರ ಅಂದರೆ ತುಳಸಿ ಹಾರನ ಕಟ್ಟಿ ರಾಯರಿಗೆ ಏರಿಸೋದು. ಪ್ರತಿದಿನ ಬೇರೆ ಹೂವಿನ ಜೊತೆಗೆ ಸ್ವಲ್ಪ ಒಂದು ಮೂರು ಅಥವಾ ಐದು
ಇದು ಏನಂತಾರೆ ತುಳಸಿ ಕುಡಿಗಳನ್ನು ಏರಿಸ್ತೀನಿ. ಇಲ್ಲ ಅಂತಂದರೆ ಬೇರೆ ದಿನ ಎಲ್ಲ ಏನು ಹಾರ ಕಟ್ಟೋದಿಲ್ಲ. ಗುರುವಾರದ ದಿನ ಮತ್ತು ಏಕಾದಶಿ ದಿನ ಕಟ್ಟುತ್ತೀನಿ. ಹಾರ ಎಲ್ಲ ಅವಳು ಎದ್ದೇಳೋ ಅಷ್ಟ್ರಲ್ಲಿ ಕಟ್ಟೋಣ ಅಂತ ಅಂದ್ಕೊಂಡು ಟಿ ವಿನ ಹಾಕಿದ್ದೆ. ಟಿ ವಿ ನೋಡ್ತಾ ನೋಡ್ತಾ ಹಾರ ಕಟ್ತಾ ಇದ್ದೀನಿ. ಹಾಗೆ ಬಟ್ಟೆ ಸ್ವಲ್ಪ ಜಾಲಿಸಿ ಹಂಗೆ ತಂತಿ ಮೇಲೆ ಹಾಕಿ ಬಂದಿದ್ದೀನಿ. ನೀರು ಇಳ್ಕೊಂಡ್ಮೇಲೆ ಬಟ್ಟೆ ಒಣಗಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಆ ಬಟ್ಟೆ ಒಣಗಾಕಬೇಕು. ಇನ್ನು ಕೆಲಸ ಶುರುವಾಗುತ್ತೆ. ಮಾಮೂಲಿ ಅದೇ ರೊಟೀನ್. ಇವತ್ತಿನ ಈ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.